ಜೈಲು ಹೋರಾಟ. ಇದಕ್ಕಾಗಿ ಬುಧವಾರ ಬೆಳಗ್ಗೆ ಸಭೆಯನ್ನು ಕರೆದಿದ್ದೇವೆ. ಬುಧವಾರ ಬೆಳಗ್ಗೆ ಸಭೆ ಕರೆದ್ರೆ ಯಾವ ಕಾರಣಕ್ಕೂ ಇಲ್ಲ, ಯಡಿಯೂರಪ್ಪ ರಾಜೀನಾಮೆ ಕೊಡೋವರೆಗೂ ಹೋರಾಟ ಮತ್ತು ಪ್ರಾಧಿಕಾರ ರದ್ದು ಮಾಡಲೇಬೇಕು. ಅಲ್ಲಿವರೆಗೂ ಹೋರಾಟ.
ಯಡಿಯೂರಪ್ಪ ನಿಮ್ಗೆ ಮೋಸ ಮಾಡಿದೆ ಅಂತ ಕೂಡ ಹೇಳ್ತಾ ಇದ್ರಿ.
ಸರ್, ಈಗ ರ್ಯಾಲಿ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ಈಗ ರ್ಯಾಲಿ ಪರ್ಮಿಷನ್ ಕೊಟ್ಟಿದಾರ
ಯಡಿಯೂರಪ್ಪ ಮೋಸ ಮಾಡಿದ್ರು ಈ ಟೈಮ್ಗೆ ಅಂತ.
ಯಡಿಯೂರಪ್ಪ ನೇರವಾಗಿ ಮೋಸ ಮಾಡಿದ್ರು. ಯಡಿಯೂರಪ್ಪ ಮೋಸಗಾರ, ರಾಜ್ಯಕ್ಕೆ ಮೋಸಗಾರ, ಕನ್ನಡಿಗರಿಗೆ ಮೋಸಗಾರ, ಕನ್ನಡಕ್ಕೆ ಮೋಸಗಾರ, ಭಾರಿ ದ್ರೋಹ ಮಾಡಿದ್ದಾರೆ.
ಸರ್. ಈಗ ಕಮಿಷನರ್ ಹೇಳ್ತಾರೆ ಬಂದ್ಗೆ ಯಾರು ಪರ್ಮಿಷನ್ ತಗೊಂಡಿಲ್ಲ, ನಾವು ಕೊಟ್ಟಿಲ್ಲ ಅಂತ.
ದೊಡ್ಡ ನೋವಾಗಿದೆ ಇವತ್ತು ನಿಮಗೆ. ಹಿಂದಕ್ಕಿಂತ ಇವತ್ತು ದೊಡ್ಡ ನೋವಾಗಿದೆ ನಿಮಗೆ. ಹಿಂದಕ್ಕಿಂತ ಇವತ್ತು ದೊಡ್ಡ ನೋವಾಗಿದೆ ಅಂತ ಹೇಳ್ತಿದ್ರಿ.
ನಾ ದೇವರಾಣೆ ಹೇಳ್ತಾ ಇದ್ದೀನಿ, ನನ್ನ ಹೆಂಡತಿ ತೀರ್ಕೊಂಡ್ರು 3 ದಿವಸ, 3 ತಿಂಗಳಾಯ್ತು. ನಮ್ಮ ತಾಯಿ ತೀರ್ಕೊಂಡು 25 ವರ್ಷ ಆಯ್ತು, ತಂದೆ ತೀರಿ 25 ವರ್ಷ ಆಯ್ತು. ಈ ಯಡಿಯೂರಪ್ಪ ಮಾಡಿರ್ತಕ್ಕಂಥ ಈ ಮೋಸ ಅದೆಲ್ಲಕ್ಕಿಂತಲೂ ನನಗೆ ನೋವಾಗಿದೆ. ಅದಕ್ಕಿಂತಲೂ ಇವತ್ತು ನನಗೆ ನೋವಾಗಿದೆ. ಯಡಿಯೂರಪ್ಪ ಇಂಥ ಕೆಲಸ ಮಾಡಿರ್ತಕ್ಕಂಥದ್ದು ಇದೊಂದು ನೀಚ ಕೆಲಸ. ಕನ್ನಡಿಗರಿಂದ ತುಳಿದು ಮರಾಠಿಯವರಿಗೆ, ತಮಿಳರಿಗೆ, ತೆಲುಗರಿಗೆ, ಮಲಯಾಳಿಗಳಿಗೆ ಪಟ್ಟ ಕರ್ತಕ್ಕಂಥ ಯಡಿಯೂರಪ್ಪ ಅತ್ಯಂತ ಹೀನಾಯವಾದಂಥ ವ್ಯಕ್ತಿ.
ಸರ್, ಕಮಿಷನರ್ ಹೇಳ್ತಾರೆ.